So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಬ್ಯೂಟಿಫುಲ್ ಪ್ರೋಮೋ ಅಪ್ಡೇಟ್ ಮಾಡಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಈಗ ನಮ್ಮ ಬಿಗ್ ಬಾಸ್ ಮನೆ ಬಿ ಬಿ ಕಾಲೇಜ್ ಆಗಿದೆ. ಆ್ಯಂಡ್ ಅದು ಕೂಡ ರೆಟ್ರೋ ಲುಕ್ಕಲ್ಲಿರುವಂಥ ನಮ್ಮ ಸ್ಪರ್ಧಿಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ಜೊತೆಗೆ ತುಂಬ ವಿಷಯಗಳಾಗಿದೆ ಆ್ಯಂಡ್ ತುಂಬ ವಿಷಯಗಳನ್ನ ಎಕ್ಸ್ಪ್ಲೇನ್ ಮಾಡೋದು ಕೂಡ ಇದೆ. ಇವಾಗ ಸದ್ಯಕ್ಕೆ ಪ್ರೋಮೋ ನೋಡ್ಕೊಬೇಡ, ನಮ್ಮ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನಿಮ್ಮ ಜೀವನದ ಒಂದು ಗೋಲ್ಡನ್ ಪೀರಿಯಡ್ಗೆ ಮತ್ತೆ ನೀವೆಲ್ಲರೂ ಹಿಂದಿರುಗಲಿದ್ದೀರಿ.
ಫುಲ್ ಎಂಜಾಯ್. ವಾವ್,
ಈ ವಾರವಿಡೀ ಬಿಗ್ ಬಾಸ್ ಮನೆ ಬಿಬಿ ಕಾಲೇಜ್ ಕ್ಯಾಂಪಸ್ ಆಗಿರಲಿದೆ.
ಸಖತ್ತು.
ನಮಸ್ತೆ ಸರ್, ನನ್ನ ಹೆಸರು Chandraprabha ಅಂತ, ವಯಸ್ಸು ಇಪ್ಪತ್ತೊಂದು.
ಶುರು ಆಯಿತು,
ಹುಡುಗಿರ್ ಲೈನ್ ಹೊಡಿಬೋದಾ?
ನೋಡಿರಪ್ಪ.
ಅಯ್ಯೋ ಅಯ್ಯೋ, ಇವೆಲ್ಲ ಟಾಸ್ಕ್ ಅಲ್ಲೇ ಇಲ್ಲ. ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕ್ಯೂಟ್ ಅಲ್ಲ, ಚೆನ್ನಾಗಿದೆ ಗುರು. ಆ್ಯಕ್ಚುಲಿ ಒಂದು ಒಳ್ಳೆ ಕಾನ್ಸೆಪ್ಟನ್ನ ತಗೊಂಬಂದಿದ್ದಾರೆ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ರೆಟ್ರೋಕಲ್ಲಿ ಕಾಲೇಜ್ ಬಿ ಬಿ ಮಾಡಿರುವಂಥದ್ದು, ಬಿಗ್ ಬಾಸ್ ಮೇಲೆ ಕಾಲೇಜ್ ಮಾಡಿರುವಂಥದ್ದು. ಸ್ಕೂಲ್ದೆಲ್ಲ ಇರ್ತಾಯಿತ್ತು, ಅದು ಸ್ವಲ್ಪ ಇನ್ನು ಚಿಕ್ಕವ್ರ ಥರ ಆ ಥರ ಇರ್ತಾಯಿತ್ತು. ಬಟ್ ಇದು ಸಖತ್ ಫೀಲ್ ಕೊಡ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಸಖತ್ತಾಗಿ ಸೂಟ್ ಆಗ್ತದೆ ಆ್ಯಕ್ಚುಲಿ, ಅದು ಅದು ಮಸ್ತಿರುವಂಥದ್ದು. ಆ್ಯಂಡ್ ಈ ಪ್ರೋಮೋದಲ್ಲಿ ಒಂದಿಷ್ಟು ಫೋಟೋಗಳನ್ನ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡೋಣ ಫಸ್ಟ್, ಓಕೆನಾ? ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಬಿ ಬಿ ಕಾಲೇಜ್ ಚೆನ್ನಾಗಿ ಸೆಟ್ ಮಾಡಿದ್ದಾರೆ, ಅಂದರೆ ಬಿಗ್ ಬಾಸ್ ಕಾಲೇಜ್ ಆಗಿದೆ ಈಗ. ಆ್ಯಂಡ್ ಇದಾದಮೇಲೆ next B B canteen. So ಈ ಕ್ಯಾಂಟೀನಲ್ಲಿ ಕುತ್ಕೊಂಡು ಏನೆಲ್ಲ ತಲಾಟೆ ಮಾಡ್ತಾರೆ, ಏನೆಲ್ಲ ಕತೆಗಳು ನಡೆಯುತ್ತೆ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇದಾದಮೇಲೆ ಇಲ್ಲಿ ಹುಡುಗಿರಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇರೋದು ಗೊತ್ತಾಗ್ತದೆ. ಈ ಕಾಲೇಜ್ ಲೈಫ್ನ ತುಂಬ ಜನ ಮಿಸ್ ಮಾಡ್ಕೋತಿದ್ದೀನಿ, ನಾನಂತೂ ಪರ್ಸ್ನಲಿ ಮಿಸ್ ಮಾಡ್ಕೋತೀನಿ. ಆ್ಯಂಡ್ ಇವಾಗ ನೋಡಿ ಎಂಜಾಯ್ ಮಾಡ್ಬೋದು, ಹಳೆ ನೆನಪುಗಳು ಕೂಡ ಬರ್ಬೋದು ತುಂಬ ಜನಕ್ಕೆ, ಕಾದು ನೋಡೋಣ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಗಿಲ್ಲಿ ನಟನ ನಿನ್ನೆ ನಮ್ಮ ಸುದೀಪಣ್ಣ ಹೇಳಿದರು ಒಂದು ಮಾತು ರಘು ಅವ್ರಿಗೆ, ಆ ಕೆಲಸ ರಘುಣ್ಣ ಮಾಡ್ತಿದ್ದಾರೆ, ಸ್ವಿಮ್ಮಿಂಗ್ ಪೂಲ್ಗೆ ತಗೊಂಡೋಗಿ ಎತ್ತಾಗ್ತವ್ರೆ ಪಾಪ ಗುರು. ಆದರೂ ಮಾತ್ರ ನಮ್ಮ ಗಿಲ್ಲಿ ನಟ ಎಲ್ಲ ವಿಷಯಗಳನ್ನು ಅಕ್ಸೆಪ್ಟ್ ಮಾಡುವಂಥ ರೀತಿ ನೋಡ್ರೆ ತುಂಬ ಖುಷಿಯಾಗುತ್ತೆ. ಅವತ್ತು ನೋಡ್ರೆ ಆ ಮೀಸೆ ತೆಗ್ದಾಗಲೂ ಕೂಡ ಏನೂ ಗಲಾಟೆ ಮಾಡಲಿಲ್ಲ. ಯಾರು ಏನೇ ಕಾಮಿಡಿ ಮಾಡ್ಬೋದು, ಕಾಲಿಳಿಬೋದು, ತಲೆ ಶೋಕ್ ಹೋಗಲ್ಲ, ಎಲ್ಲರ ಜೊತೆ ಫನ್ನಾಗಿರ್ತಾರೆ. ಇದು ನೋಡೋಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಒಂದ್ಸಲ ಅನಿಸುತ್ತೆ, ಗುರು ಇಷ್ಟು ಒಳ್ಳೆಯವನು ಆಗಬೇಡ, ಈ ಬ ಬಿಗ್ ಬಾಸ್ ಮೇಲೆ ಇಷ್ಟೊಂದು ಒಳ್ಳೆತನ ಒಳ್ಳೇದಲ್ಲ ಅಂತ. ಆದರೆ ಎಲ್ಲಿ ಯಾವ್ರಿಗೆ ಯಾವ ಥರ ಕೊಡಬೇಕು ಅನ್ನೋದು ಕೂಡ ಚೆನ್ನಾಗಿ ಗೊತ್ತಿದೆ, ಕೊಡೋದನ್ನ ಚೆನ್ನಾಗಿ ಕೊಟ್ಟೆ ಕೊಡ್ತಾರೆ ಗಿಲ್ಲಿ ಕೂಡ. ಬಟ್ ಏನಪ್ಪ ಅಂದರೆ ಆ ಸ್ಪೋರ್ಟಿವ್ನೆಸ್ ಇದೆಯಲ್ಲ, ಅದು ನೋಡೋಕೆ ತುಂಬ ಖುಷಿಯಾಗುತ್ತೆ. ಗುಡ್. ಆ್ಯಂಡ್ ಇದಾದಮೇಲೆ ಫೈನಲಿ ನನಗೆ ಒಂದು ಖುಷಿ ಆಗ್ತಿರೋದು ಅಂದರೆ, ತುಂಬ ಜನ ಕಾಣಿಸ್ತಾ ಇಲ್ಲ ಯಾರಪ್ಪ ಅಂದರೆ ಅಭಿ ಮತ್ತು ನಮ್ಮ ಧನುಷ್ ಅಣ್ಣವರು. ಈಗ ಧನುಷ್ ಅವರು ಸ್ಪಂದನ್ ಅವ್ರ ಜೊತೆ ಆ್ಯಕ್ಚುಲಿ ಲೈವಲ್ಲಿ ತುಂಬ ಚೆನ್ನಾಗಿ ಫನ್ನಾಗಿರುತ್ತೆ ಅವ್ರದ್ದು ಎಲ್ಲರದ್ದು ಕೂಡ, ಓಕೆನಾ? ಅದನ್ನು ನಮಗೆ ಟೆಲಿಕಾಸ್ಟ್ ಮಾಡಲ್ಲ ಎಪಿಸೋಡ್, ಯಾಕೆಂದ್ರೆ ಗೊತ್ತಿಲ್ಲ. ಬಟ್ ಇವಾಗ ಸ್ಪಂದನ ಜೊತೆ ಸೇರಿಕೊಂಡು ಒಂದಿಷ್ಟು ಡ್ಯಾನ್ಸು, ತಮಾಷೆ, ತಲಾಟೆ ಇವೆಲ್ಲ ನಡೀತಾ ಇದೆ, ನೈಸ್ ಅಂತ ಅನಿಸ್ತು. ಆ್ಯಂಡ್ ಇದಾದಮೇಲೆ ಈ ಬಿಗ್ ಬಾಸ್ ಮನೆಯಲ್ಲಿ ಏನೋ ನಡೀತಿದೆ ಸಬ್ಜೆಕ್ಟು, ಇಲ್ಲಿ ನೋಡ್ತಿರ್ಬೋದು ನೀವು, ಲವ್ ಕ್ಲಾಸ್ ಅಂತೆ, ರಿಷಾ ಮತ್ತು ಕಾವ್ಯ. ಸೊ ನನ್ನ ಪ್ರಕಾರ ರಿಷಾ ತಗೋಬೋದು ಲವ್ ಕ್ಲಾಸ್ ಎಲ್ಲನೂ, ನೋಡೋಣ ಏನು ಮಾಡ್ತಾರೆ ಅಂತ, ಓಕೆನಾ? ಆ್ಯಂಡ್ ಇಲ್ಲಿ ನೋಡ್ರಪ್ಪ ನಮ್ಮ ಗಿಲ್ಲಿ ಅವ್ರನ್ನ ಸಕ್ಕತ್ತಾಗಿ ಕಾಣ್ತಾ ಇದ್ದಾರೆ. ಗುಡ್. ಆ್ಯಕ್ಚುಲಿ ಇವಾಗ ಮೀಸೆ ತೆಗ್ಸಿದ್ದು ಇದಕ್ಕೆ ಹೆಲ್ಪ್ ಆಗ್ತದೆ ಅಂತ ಅನ್ಸುತ್ತೆ, ಸಖತ್ತಾಗಿ ಸೂಟ್ ಆಗ್ತದೆ.
ಆ್ಯಂಡ್ ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ಕಾಲೇಜ್, ಬಿ ಬಿ ಕಾಲೇಜ್, ಎಲ್ಲರೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಒಟ್ಟಿನಲ್ಲಿ. ಆ್ಯಂಡ್ ಇವರಲ್ಲಿ ನಿಮ್ಗೆ ಯಾರು ಲುಕ್ ತುಂಬ ಇಷ್ಟ ಆಗ್ತಿದೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಈ ಫೋಟೋ ನೋಡ್ತಿರ್ಬೋದು ನೀವು, ಇದರಲ್ಲಿ ಎಲ್ಲರೂ ಕೂಡ ಎಷ್ಟು ಕ್ಯೂಟ್ ಆಗಿದ್ದಾರೆ. ರಾಶಿಕಾ ಆಗ್ಬೋದು, ಮಾಳುವಣ್ಣ ಆಗ್ಬೋದು, ಧನುಷ್ ಅವ್ರು ಕೂಡ ಸಕ್ಕತ್ತಾಗಿ ಸೂಟ್ ಆಗ್ತದೆ. ಆ್ಯಂಡ್ ಗಿಲ್ಲಿಯವ್ರು ಆಗ್ಬೋದು, ಕಾಕುಳ ಸುದಿಯವರು ಸ್ವಲ್ಪ ಕಾಣಿಸ್ತಾರೆ. ಮತ್ತು ನಮ್ಮ ಅಶ್ವಿನ್ ಮೇಡಮ್ ಸ್ಯಾರಿಲಿ ಸಕ್ಕತ್ತಾಗಿ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ಆ್ಯಂಡ್ ರಿಷಾ ಕೂಡ, ಆ್ಯಂಡ್ ಧ್ರುವಂತ್, ಅದರಲ್ಲೂ ಕೂಡ ನಮ್ಮ ಇವರಿದ್ದಾರೆ ನೋಡಿ, ನಮ್ಮ ಯಾರು Chandraprabha ಅವರು, ಅವರು ಸಕ್ಕತ್ತಾಗ ಲುಕ್ಕಿಗೆ ಸೆಟ್ ಆಗ್ತಾರೆ ಹೇರ್ ಸ್ಟೈಲಿಂದ. ಆ್ಯಂಡ್ ಜಾನ್ವಿ ಕೂಡ ಅಷ್ಟೇ. ಆ್ಯಂಡ್ ಕುಳ್ಳಕ್ಕಿರೋದ್ರಿಂದ ನಮ್ಮ ಚೋಟ್ ಮೆಣಸಿಕಾಯಿ ಅಂದರೆ ನಮ್ಮ ರಕ್ಷಿತಾ ಶೆಟ್ಟಿ, ಸೊ ಅವ್ರು ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತವ್ರೆ. ಆಮೇಲೆ ಇವರು ಕಾವ್ಯ, ಕಾವ್ಯಕ್ಕೆ ಸಖತ್ತಾಗಿ ಸೂಟ್ ಆಗ್ತಿದೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ ಇದು. ಆ್ಯಂಡ್ ಯಾವ ಥರ ನಿಭಾಯಿಸ್ತಾರೆ ಅಂತ ಕಾದು ನೋಡಬೇಕು. ಧನುಷು ಅಷ್ಟೇ, ಧ್ರುವಂತ್ ಆಗ್ಬೋದು, ಮತ್ತು ಅಭಿ ಆಗ್ಬೋದು. ಓವರಾಲಾಗಿ ತುಂಬ ಜನ ಎಲ್ಲರೂ ಕೂಡ ಸಖತ್ತಾಗಿ ಕಾಣ್ತಾ ಇದ್ದಾರೆ. ನೋಡೋಣ ಎಪಿಸೋಡಲ್ಲಿ ಯಾವ ಥರ ಕಾಣಿಸ್ಕೋತಾರೆ ಅಂತ. ಆ್ಯಂಡ್ ಇಲ್ಲಿ ನೋಡ್ಬೋದು ಪಕ್ಕಾ ಲಾಸ್ಟ್ ಬೆಂಚ್ ಹುಡುಗರ ಥರ ಆಡ್ತಿರೋಂಥದ್ದು ಯಾರಪ್ಪ ಅಂದರೆ ನಮ್ಮ ಗಿಲ್ಲಿ ನಟ ಅನ್ಸುತ್ತೆ. ಪನಿಷ್ಮೆಂಟ್ ಕೂಡ ಕೊಟ್ಟಿರ್ಬೋದು, ಗೊತ್ತಿಲ್ಲ, ಬೆಂಚ್ ಮೇಲೆ ನಿಲ್ಲಿಸಿರೋ ರೀತಿ ಕಾಣಿಸ್ತದೆ. ತಲಾಟೆ ಮಾಡಿದ್ರೆ ಎಷ್ಟು ಜನ ಸೈಜ್ಗೋತಾರೆ ಹೇಳಿ, ನಮ್ಮ ಟೀಚರ್ ಕೂಡ ತುಂಬ ಸ್ಟ್ರಿಕ್ಟ್ ಇದ್ದಾರೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ಯಾರು ಅಂತ ಗೊತ್ತಾಗಲಿಲ್ಲ ಇದು, ಬಟ್ ಧನುಷ್ ಅವರು ಎತ್ತಕೊಂಡು ಹೋಗ್ತಾ ಇರೋ ರೀತಿ ಇದೆ, ಏನೇನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ರಿಷಾ, ಸೊ ಇವರು ಕೂಡ ಅಷ್ಟೇ ಚೆನ್ನಾಗಿ ಕಾಣ್ತಿದ್ದಾರೆ ತುಂಬ. ಆ್ಯಂಡ್ ಇಲ್ಲಿ ನಮ್ಮ ಗಿಲ್ಲಿ ನಟ ಅವ್ರನ್ನ ನೋಡಿ, ಮಲ್ಲಮ್ಮನ ಇಟ್ಕೊಂಡು ಎತ್ಕೊಂಡು ಒಳ್ಳೆ ಕಾಟ್ಲೆ ಕೊಡ್ತಾವ್ರೆ ಎಲ್ಲರಿಗೂ ಕೂಡ, ಕ್ರೇಜಿ. ಆ್ಯಂಡ್ ಇದಾದಮೇಲೆ ಬಿ ಬಿ ಕಾಲೇಜ್ ಅನ್ನೋಂಥದ್ದು, ಇಲ್ಲಿ ನಮ್ಮ ಟೀಚರ್ ಸೊ ನೋಡ್ತಾ ಇರ್ಬೋದು ಸರಿಯಾಗಿ ನಿಂತಿದ್ದಾರೆ ನಮ್ಮ ಕ್ಯಾಪ್ಟನ್ ಆಗಿರುವಂಥವ್ರು. ಅವ್ರು ಯಾವ ಥರ ನಡೆಸ್ತಾರೆ ಏನು ಕತೆ ಕಾದು ನೋಡಬೇಕು, ಯಾರು ಯಾವ ಸಬ್ಜೆಕ್ಟ್ ಯಾವ ಥರ ಅಂತ ಕೂಡ ಕಾದು ನೋಡಬೇಕು, ನೋಡೋಣ. ಆ ಥರ ಕೊಟ್ಟರೆ ಚೆನ್ನಾಗಿರುತ್ತೆ, ಓಕೆನಾ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಗಿಲ್ಲಿ ನಟ ಅವ್ರ ಮೇಲೆ ನಿಂತಿದ್ದಾರೆ. ನಮ್ಮ Chandraprabha ಅವರು, ಅವ್ರಿಗೂ ಸಖತ್ತಾಗಿ ಸೂಟ್ ಆಗ್ತಿದೆ ಅಂತಲೇ ಹೇಳ್ಬೋದು ಈ ರೆಟ್ರೋ ಲುಕ್ಕು. ನೈಸ್ ಗುರು. ಆ್ಯಂಡ್ ಇಲ್ಲಿ ನೋಡಿ, ನನಗೆ ಇನ್ನೊಂದು ಖುಷಿಯಾಗಿದೆ ಅಂದರೆ ಅಭಿ ಅವರು ಕೂಡ ಕಾಣಿಸ್ಕೊತಿದ್ದಾರೆ ಇಲ್ಲಿ ಜಾಸ್ತಿ. ಆ್ಯಂಡ್ ತಲಾರಟೆ ಪಕ್ಕ ಫನ್ ಮಾಡ್ತಿದ್ದಾರೆ. ಆ್ಯಂಡ್ ಜೊತೆಗೆ ಸ್ವಲ್ಪ ಜಾಸ್ತಿ ಕಾಲು ಎಳೆಯುವಂಥದ್ದು, ರೇಗಿಸುವಂಥದ್ದು ಹುಡುಗಿನ, ಇದೆಲ್ಲ ಜಾಸ್ತಿ ಇರುತ್ತೆ ಅನಿಸುತ್ತೆ ಅಭಿ ಮತ್ತು ಧನುಷ್ ಅವ್ರ ಕಡೆಯಿಂದ. ಆ್ಯಂಡ್ ಅದರಲ್ಲಿ ಮೇಯ್ನಾಗಿ ಕಾಳಾಗ್ತಿರೋದು ಯಾರಿಗಪ್ಪ ಅಂದರೆ ಸ್ಪಂದನ್ ಅವ್ರಿಗೆ. ಸೊ ಚೆನ್ನಾಗಿದೆ ಇದೆಲ್ಲವೂ ಕೂಡ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಸ್ವಲ್ಪ ಕಾಳಾಗ್ತಿದ್ದಾರೆ ನಮ್ಮ ಸೂರಜ್, ನಮ್ಮ ರಿಶ್ ರಾಶಿಕಾ ಅವ್ರನ್ನ. ಸೊ ಇವರಿಬ್ಬರ ಕಾಂಬೋ ಈ ಒಂದು ಕಾಲೇಜ್ ಇದರಲ್ಲಿ ಸಖತ್ತಾಗಿ ಮೂಡ್ ಬರುತ್ತೆ ಅಂತ ಅಂತ ಖಂಡಿತ ಅನಿಸ್ತಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇಬ್ಬರು ಕೂಡ ಸಖತ್ತಾಗಿ ಲುಕ್ಕಾಗಿ ಕಾಣಿಸ್ತಿದ್ದಾರೆ, ಓಕೆನಾ. ಆ್ಯಂಡ್ ಇದಾದಮೇಲೆ ರೆಡ್ ಹೌಸ್ ಅಂತ ಒಂದು ಹಾಕಿದ್ದಾರೆ. ಸೊ ಎರಡು ಹೌಸ್ ಅಂತ ಏನೋ ಮಾಡಿದ್ದಾರೆ ಅಂತ ಹೇಳ್ತಾರೆ, red house and blue house ಅಂತೇನೋ. So ಅದರಲ್ಲಿ ಯಾರು ಟೀಮ್ ಬರ್ತಾರೆ ಹಿಂಗೆ ಮುಂದೆ ಅಪ್ಡೇಟ್ ಮಾಡೋಣ, ಓಕೆನಾ. ಆ್ಯಂಡ್ ಜೊತೆಗೆ ಇಲ್ಲಿ Chandraprabha ಅವರು ನಮ್ಮ ರಾಶಿಕ್ ಅವ್ರನ್ನ ಬಿಡೋಂಗೆ ಕಾಣಿಸ್ತಿಲ್ಲ, ಬಟ್ ರಾಶಿಕ್ ಅವ್ರಿಗೆ ಕಣ್ಣು ಆ ಕಡೆನೇ ಹೋಗ್ತಿದೆ, ಯಾಕೆಂದರೆ ಸೂರಜ್ ಅವರು ಇದ್ದಾರೆ, ಹಾಗಾಗಿ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಮ್ಮ ಮಾಡೋಣ ಕೂಡ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ, ಜಾನ್ವಿ ಕೂಡ ಚೆನ್ನಾಗಿ ಕಾಣ್ತಿದ್ದಾರೆ, ಎಲ್ಲರೂ ಒಳ್ಳೆ ಲುಕ್ಕಲ್ಲಿ ಚೆನ್ನಾಗಿ ಕಾಣ್ ಕಾಣಿಸ್ಕೊತಿದ್ದಾರಪ್ಪ. ಆ್ಯಂಡ್ ಇದಾದಮೇಲೆ ನಮ್ಮ ಸೂರಜ್ ಆ್ಯಂಡ್ ಇವರು ರಾಶಿಕಾ ತುಂಬ ಪ್ರೀತಿ ಕತೆ ನಡೀತಾ ಇದೆ, ಅದೇ ಮೇನ್ ಹೈಲೈಟ್ ಕೂಡ ಈ ಪ್ರೋಮೋದಲ್ಲಿ. ಸೊ ಅದ್ರದ್ದು ಒಂದು ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾವಣ ಬನ್ನಿ.
ನಿಮ್ಮ ಜೀವನದ ಒಂದು ಗೋಲ್ಡನ್ ಮತ್ತೆ ನೀವೆಲ್ಲರೂ ಹಿಂದಿರುಗಲಿದ್ದೀರಿ.
ಗೈಸ್, ಎಷ್ಟು ಜನ ಎಷ್ಟು ಜನ ಇದನ್ನು ಮಿಸ್ ಮಾಡ್ಕೋತೀರಾ ನಿಮ್ಮ ಕಾಲೇಜ್ ಲೈಫ್ನ? ಪರ್ಸ್ನಲಿ ನಾನು ತುಂಬ ಮಿಸ್ ಮಾಡ್ಕೋತೀನಿ, because ಅದು ಗೊತ್ತಾಗ್ತಿರ್ಲಿಲ್ಲ ಅವಾಗ. ಬಟ್ ಇವಾಗ ಅನ್ಸುತ್ತೆ, ಏ ನಮ್ಮ ಕಾಲೇಜಲ್ಲಿ ಹಂಗಿರ್ಬೇಕಾಗಿತ್ತು, ಹಿಂಗಿರ್ಬೇಕಾಗಿತ್ತು, ಆ ಟೈಮ್ನ ಎಂಜಾಯ್ ಮಾಡಬೇಕಾಗಿತ್ತು ಅಂತ. ಬಟ್ ಅದು ಗೊತ್ತಾಗ್ತಿರ್ಲಿಲ್ಲ ಅವಾಗ. ಬಟ್ ಇವಾಗ ನಿಜ ಮಿಸ್ ಮಾಡ್ಕೋತೀನಿ ಗುರು ಆನೆಸ್ಟಾಗಿ.
ಈ ವಾರವಿಡೀ ಬಿಗ್ ಬಾಸ್ ಮನೆ ಬಿಬಿ ಕಾಲೇಜ್ ಕ್ಯಾಂಪಸ್ ಆಗಿರಲಿದೆ.
ವಾವ್, ಕಂಪ್ಲೀಟ್ ವಾರ, ಈ ವಾರ full B B campus college ಆಗಿರುತ್ತೆ, ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು.
ನಮಸ್ತೆ ಸರ್, ನನ್ನ ಹೆಸರು Chandraprabha ಅಂತ, ವಯಸ್ಸು ಇಪ್ಪತ್ತೊಂದು.
ತುಂಬ ಚಿಕ್ಕ ಹುಡುಗಪ್ಪ,
ನಮ್ ಟೀಮ್ ಹುಡುಗಿ ನೀನೇ
ಏ ಕ್ಯೂಟಾಗಿ ಅನಿಸ್ತಿದಾರಲ್ಲ ಸ್ಪಂದು ಕೂಡ ಆ್ಯಂಡ್ ಅಭಿ ಕೂಡ ಅಷ್ಟೇ. ನಮ್ಗಿಲ್ಲಿ ಎಂಟ್ರಿ
ಮುಟ್ಟು ನಾನೇ ಮುಟ್ಟು.
ಈ ತಲಾಟೆಗಂತೂ ಕಡಿಮೆ ಅಂತ ಇರಲ್ಲ, ಸಖತ್ತಾಗಿರುತ್ತೆ ಅಂತ ಅನಿಸುತ್ತೆ.
ಹುಡುಗಿಗೆ ಲೈನ್ ಹೊಡಿಬೋದಾ?
ಏ ಕೇಳಬೇಕಾ ಗುರು, ಅದಕ್ಕೆಲ್ಲ ಪರ್ಮಿಷನ್ ಬೇಕಾ ಸುರಾಜ್? ಮಾಡಿ ಲೈನ್ ನೋಡಿರಿ, ಜಾಸ್ತಿ ನೋಡಿರಿ, ಕ್ರೇಜಿ ಗುರು. ಬಟ್ ಏನಂದರೆ ಯಾವ ಕೆಲವೊಂದಿಷ್ಟು ಏಟ್ ಅಂತ ಬರ್ತಾ ಇದ್ದ ನಾನು ಎಪಿಸೋಡ್ಗಳು ಮಾತಾಡ್ತೀನಿ. ಬಟ್ ಗೈಸ್, ನಾನು ಒಂದು ಹೇಳೋದು ಹೆಂಗೆ ಗೊತ್ತಾ, ಸಂಬಂಧ ಹಾಗೇನೆ, ಆ ರಿಲೇಷನ್ಶಿಪ್ ಹೇಗೆ ಬೇಕಾದ್ರೂ ಕನೆಕ್ಟ್ ಆಗ್ಬೋದು, ಯಾರು ಯಾವಾಗ ಬೇಕಾದ್ರೂ ಎಷ್ಟು ಬೇಕಾದ್ರೂ ಕ್ಲೋಸ್ ಆಗ್ಬೋದು. ಸೊ ಇನ್ ಪಾಸಿಟಿವ್ ವೇ ತಗೊಳ್ಳೋಣ. ಯಾ ಕೆಲವೊಬ್ಬರಿಗೆ ಲೈವಲ್ಲಿ ಅವ್ರು ಮಾತಾಡಿದ ಕೆಲವೊಂದು ವಿಷಯಗಳು ನೋಡಿದಾಗ ಜೆನ್ಯೂನ್ ಇಲ್ಲ ಅಂತ ಅನಿಸುತ್ತೆ. ಬಟ್ ಏನು ಗೊತ್ತಾ, ನಾಟಕ ಮಾಡೋಕ್ಕೆ ಹೋಗಿ ಅದು ರಿಯಲ್ ಕೂಡ ಆಗ್ಬಿಡುತ್ತೆ ಸಮ್ಟೈಮ್ಸ್. ಅದು ಅದೇ ರೀತಿ ಕೂಡ ಹೋಗ್ಬೋದು. ಜೊತೆಗೆ ಆ ಬಾಂಡಿಂಗ್ ರಿಯಲ್ ಇದೆ ಅಂತ ನನಗೆ ಪರ್ಸನಲಿ ಅನಿಸುತ್ತೆ. ಆ್ಯಂಡ್ ಬೇಗ ಜಡ್ಜ್ ಮಾಡೋದು ಕೂಡ ಬೇಡ. ಆ್ಯಂಡ್ ಆ ಫ್ರೆಂಡ್ಶಿಪ್ ಆಗ್ಬೋದು, ಆ ಪ್ರೀತಿ ಅನ್ನೋದಾಗ್ಬೋದು, ಏನೇ ಅಂದ್ಕೊಳ್ಳಿ, ಓಕೆನಾ. ಸೊ ಮುಂದಿನ ದಿನಗಳಲ್ಲಿ ಯಾವ ಥರ ಬರುತ್ತೆ ಅನ್ನೋ ನೋಡಿ ಆಮೇಲೆ ಡಿಸೈಡ್ ಮಾಡಿ. ಸದ್ಯ ಇವಾಗ ಒಂದು ವಾರ ಆಗಿದೆ, ಇವಾಗಲೇ ತುಂಬ ಜಡ್ಜ್ ಮಾಡೋದು ಬೇಡ. ಬಟ್ ನನಗೆ ಪರ್ಸ್ನಲಿ ಅವರಿಬ್ಬರ ಮಧ್ಯೆ ಆ ಪ್ರೀತಿ ಕಾಣಿಸ್ತದೆ. ಬಟ್ ಅದು ಹೆಂಗೆ ವರ್ಕೌಟ್ ಆಗುತ್ತೆ ಏನು ಕತೆ ಗೊತ್ತಿಲ್ಲ, ವೆಯ್ಟ್ ಮಾಡಿ ನೋಡೋಣ. ಬಾಯ್ಬಿಟ್ಟು ಹೇಳಾಯಿತು. ಹ್ಞೂ ಒಳ್ಳೆ ಚಾನ್ಸ್ ಸಿಕ್ಕಿದೆ ಗುರು, ಈ ಪಾತ್ರದಲ್ಲಿ ಇಟ್ಕೊಂಡು ಏನು ಬೇಕಾದ್ರೂ ಆಟ ಆಡ್ಬೋದು ಈಗ. ಆ್ಯಂಡ್ ಇಬ್ಬರು ಜೋಡಿ ಕೂಡ ಸಖತ್ತಾಗಿ ಕಾಣಿಸ್ತಿದೆ.
ಇವೆಲ್ಲ ಟಾಸ್ಕ್ ಅಲ್ಲೇ ಇಲ್ಲ.
ಏನು ಟಾಸ್ಕ್ ಇದ್ದು ಮಾತ್ರ ಇವ್ರು ಏನು ಮಾಡ್ತಾರೇನೋ ನಮ್ಮ ಕಾಕೃಸಿದವ್ರದ್ದು, ಬಟ್ ಚೆನ್ನಾಗಿದೆ,
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕ್ರೇಜಿ. ಬಟ್ ಏನಂದರೆ ಯಾ ಸಮ್ಟೈಮ್ಸ್ ಅನಿಸುತ್ತೆ ಕಂಟೆಂಟ್ಗೋಸ್ಕರ ಅಥವಾ ಕಾಣಿಸ್ಕೋಬೇಕು ಅಂದ್ಬಿಟ್ಟು ಲವ್ ಸ್ಟೋರಿ ಓಪನ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಸೋದ್ರಲ್ಲಿ ತಪ್ಪಿಲ್ಲ. ಆ್ಯಂಡ್ ಅವರು ಸ್ವಲ್ಪ ಲೈಫಲ್ಲಿ ಮಾತಾಡಿದ್ದವೆಲ್ಲ ಈಗ ಕೇಳಿದಾಗ ಸ್ವಲ್ಪ ಹಂಗೆ ಅನಿಸುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಏನಂದರೆ ಗೊತ್ತಿಲ್ಲ, ನಾಟಕ ಮಾಡೋಕ್ಕೋಗಿನೋ ಅಥವಾ ಏನೋ ಮಾಡೋಕ್ಕೋಗಿ ಅದು ರಿಯಲ್ ಆಗಿ ಅದು ಬೇರೆ ಕಥೆನೇ ಆಗ್ಬೋದೇನೋ ಗೊತ್ತಿಲ್ಲ. ಹಣೆ ಬರದ್ರೆ ಹೆಂಗೆ ಬರುತ್ತೆ ಹಂಗೆ ಆಗ್ತಿರುತ್ತೆ. ಬಟ್ ಏನಪ್ಪ ಅಂದರೆ ಸದ್ಯಕ್ಕೆ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿದ್ದಾರೆ, ಅದನ್ನ ಎಂಜಾಯ್ ಮಾಡೋಣ. ಒಂದು ಕ್ಯೂಟಾಗಿ ಕಾಣಿಸ್ತಿದ್ದಾರೆ, ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ಜೆನ್ಯೂನಾಗಿ ಆ ಫೀಲಿಂಗ್ಸ್ಗಳೆಲ್ಲ ಬರಲಿ ಆಚೆ. ಇನ್ನು ಇವಾಗ ಏನೋ ಒಂದು ನಾಟಕನೋ ಅದು ಇದು ಅಂತೆಲ್ಲ ಬರ್ತಾ ಇದೆ, ಬಟ್ ಅದನ್ನು ಸೈಡ್ಗಿಟ್ಟು ಪ್ಯೂರಾಗಿ ಒಂದು ಒಂದು ಏನಂತಾರೆ ಬಿಗ್ ಬಾಸ್ ಕಾಲೇಜಲ್ಲಿ ಒಂದು ಪಾತ್ರ ನಿಭಾಯಿಸಿದ್ರಂತ ನೋಡಿ ನಾವು ಎಂಜಾಯ್ ಮಾಡೋಣ, ಸಖತ್ತಾಗಿರುತ್ತೆ. ಅವಾಗ ನೋಡುವ ಏನಾಗುತ್ತೆ ಏನು ಕತೆ ಅಂತ. ನಿಮಗೆ ಯಾರು ಇಷ್ಟ ಆದರೂ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.